ಸರಿ ಆಯ್ತಲ್ಲ? ಅಲ್ಲ ಸಾಹೇಬ್ರೆ,
ನೀವು ಇಲ್ಲಿ ಕೊಟ್ಟಿದ್ದು.
ಹಂಗಲ್ಲ,
ಅದೇ ಅಲ್ಲ, ಅದು ಜನಗೆ
ಅಲ್ಲ, ನೀವು 50
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನಿಮ್ದೇ ಜನ ವಿಡಿಯೋ ಮಾಡದೆ ನಮ್ಗೆ ನೋಡಾರ ನಾವು ಏನ್ ಪ್ರಾಬ್ಲಮ್ ಆಗಲ್ಲ ಮಗಿಲ್ ತಡಿ, ಏನ್ ಪ್ರಾಬ್ಲಮ್ ಆಗದಂತ ಹೇಳ್ರೆ, ಕೊಟ್ಟದ್ದು 50 ರೂಪಾಯಿ. ನೀವು ನಮ್ಗೆ ಏನ್ ಮಾಡ್ರಿ, ನಾವು ಆಗಸ್ಟ್ 15ಕ್ಕೆ ನೀವು ಐಸ್ ಕ್ರೀಮ್ ತಿನ್ನು ಕೊಟ್ರೆ ಅನ್ಕ ನಾವು ತಕೊಂಡಾರೆ. ಅದು ವಿಡಿಯೋ ಮಾಡಿ 500 ರೂಪಾಯಿ, 5000 ರೂಪಾಯಿ ಕೊಟ್ಟಾರೆ, 2000 ರೂಪಾಯಿ ಕೊಟ್ಟಾರೆ ಅಂತ ಫುಲ್ ಪ್ರಚಾರ ಮಾಡಿದ್ರಿ ನೀವು.
5,000 ರೂಪಾಯಿ ಕೊಟ್ಟಾರಂತ ಅಲ್ಲ.
ಅದು ನಮ್ಗೆ ದುಡ್ಡು ಬೇಡ.
ಅಲ್ಲ, ನಾನು ಕೊಡಿ, ನಮಗೆ ಕೊಡಿ, ನಮಗೆ ಕೊಡಿ.
ವಿಡಿಯೋ ವೈರಲ್ ಆಗದು, ವಿಡಿಯೋ ವೈರಲ್ ಆಗದು.
ವಿಡಿಯೋ ವೈರಲ್ ಆಗದೆ ನೀವು ಕೊಟ್ಟದ್ದು 50 ರೂಪಾಯಿ ನೀವು ತಕೊಂಡೋಗಿ, ನಮ್ಗೆ ಆ ಕೆಲಸ ಬೇಡ ಅಕ್ಕ. ಆ ವಿಡಿಯೋ ವೈರಲ್ ಮಾಡೋದು ನೀವು ಸರಿ ಮಾಡಿ ಅಕ್ಕ, ನಮ್ಗೆ ಅದು ಮರ್ಯಾದೆ ಪ್ರಶ್ನೆ ಆಗದು ಫುಲ್. ಹಾ ಹಾ ಹೌದು, ನಿಮ್ಮ ದುಡ್ಡು ಕೊಟ್ರು ನಾವು ನಮ್ಗೆ ಪ್ರಚಾರ ಮಾಡಿರಿ ಅಲ್ಲ ಚಂದ ಮಾಡಿ.
ಅದು ಅದು ನಮಗೆ ದುಡ್ಡು ಬೇಕಪ್ಪ.
ಹಾ
ಮರ್ಯಾದೆ ಕಳಿಬೇಕಂತ ಮೇಡಮ್ ಇದು ನಮ್ದು.
ಹೌದು, ಕೊಟ್ಟ ದುಡ್ಡೆಲ್ಲ ನಾವು ವಾಪಸ್ ಕೊಟ್ಟಾರ ಅಂತೇಳಿ ನಾವು ಹಂಗೆ ಇದ್ ಮಾಡ್ಬೇಕಲ್ಲ, ಪ್ರಚಾರ ಮಾಡ್ಬೇಕಾಯ್ತಲ್ಲ, ಹಿಂಗ್ ನೀವು ಮಾಡ್ದಂಗೆ.
ಅದು ವಿಡಿಯೋ ಮಾಡಿ, ಅದು ನೀವು ವಿಡಿಯೋ ಮಾಡಿ ಹಾಕಿ.
ಹೌದು, ನಾವ್ ಮಾಡ್ತೇವೆ. ಎಂತಕ್ಕ ನಮ್ಮ ಮರ್ಯಾದೆ ಆಯ್ತು ಅದು. 2000 ರೂಪಾಯಿ ಕೊಟ್ಕ ನೀವು 50 ರೂಪಾಯಿ ಕೊಟ್ಕಂಡು.
ಅದು ಜನಗೆ ತಕ್ಲೀಫ್ ಆಗ್ಬಾರ್ದು.
ಹೌದು,
ಹೌದು, 5,000 ರೂಪಾಯಿ ಕೊಟ್ಟಾರಂತ ಅಲ್ಲ ಹೇಳ್ತಾರಲ್ಲ.
ಹೌದು ಹೌದು, ನಮ್ದು ಹುಡುಗಿಂದು
ಅಲ್ಲ, ನಿಮ್ದು ಹುಡುಗಿ ಕೊಟ್ಟಿದ್ದು ಹೌದು, 50 ರೂಪಾಯಿ ಕೊಟ್ಕೊಂಡು ಈ ತರ ವಿಡಿಯೋ ಮಾಡ್ರೆ ನಾವು
8000 ಕೊಟ್ಟಾರ ಅಂತೇಳಿ.
ನಾವು ಬೇಡ
ಅದು ನಮ್ಗೆ ನೀವು ಕೊಟ್ಟಿದ್ದಲ್ಲ, ನಿಮಗೆ ತಕ್ಲೀಫ್ ಆಗ್ಬಾರ್ದು.
ಅದೇ ಹೌದು, ಮರ್ಯಾದೆ ಪ್ರಶ್ನೆ ಅಲ್ವಾ ಇದು?
ಅಲ್ಲ, ನಾವು ಬೇಡಕ್ ಬಂದಿರಾ? ನಾವು ಬೇಡಕ್ ಬಂದಿಲ್ಲ ಅಲ್ಲ.
ನಾವು ಕೊಟ್ಟ ದುಡ್ಡೆಲ್ಲ ವಾಪಸ್ ಕೊಟ್ಟಾರ.
ನಾವು ಬೇಡಕ್ ಬಂದಿಲ್ಲ, ನೀವು ಕೊಟ್ಟದಷ್ಟೇ ನಾವು ತಗೊಂಡದ್ದು.
ಆ ಅಮ್ಮ ಕೊಡ್ತದ ಕಣ್, ಕೊಟ್ಟದ್ದೆಲ್ಲ ವಾಪಸ್ ಕೊಟ್ಟಾರ.
ಅಲ್ಲ, ನಿಮಗೆ ತಕ್ಲೀಫ್
ಹಾಯ್, ಕೊಟ್ಟ ದುಡ್ಡೆಲ್ಲ ವಾಪಸ್ ಕೊಟ್ಟಾರ. 500 ರೂಪಾಯಿ ಕೊಟ್ಕಂಡಿ.
ಕೊಟ್ಟ ದುಡ್ಡೆಲ್ಲ ವಾಪಸ್ ಕೊಟ್ಟಾರ ಈಗ, ಒಬ್ರು ಇಟ್ಕೊಳ್ಳಿಲ್ಲ.
ಹೌದು, 500 ರೂಪಾಯಿ ಕೊಟ್ಕಂಡಿ.
ನೀನು ಕೊಟ್ಟದ್ದು 50 ರೂಪಾಯಿ ಕಾಸು ಕೊಟ್ಕೊಂಡು
ಹೌದೌದು,
2000 ಅಂತ ಹೇಳಿ ನಾವೆಲ್ಲ ವಾಪಸ್ ಕೊಟ್ಟ.
ಯಾರಿಗೆ ತಕ್ಲೀಫ್ ಆಗ್ಬಾರ್ದು.
ಹೌದು, ತಕ್ಲೀಫ್ ಆಗಬೇಡ.
ಬೇರೆ ಜನ ಮಾಡ್ತಿದೆಯಲ್ಲ.
ಕೊಟ್ಟ
ಜನ ಮಾಡುದಲ್ಲ, ಹಂಗೆಲ್ಲ ಮಾಡ್ಬಾರ್ದ್ರಿ. ನಾವು ಬಡವರು ಆಗಿ ನಾವು ಬೇಡ್ಲಿಲ್ಲ ಆಗಿತ್ತು ನಿಮ್ಮ ಹತ್ರ.
ಅಲ್ಲ ಅಲ್ಲ, ನಿಂಗೆ ಏನಾಗಿದ್ರೆ ನಿಂಗೆ ತಕ್ಲೀಫ್ ಆಗ್ಬಾರ್ದು, ಖುಷಿ ಆಗ್ಬೇಕು.
ಹಾ, ಖುಷಿ ಆಗ್ಬೇಕಂದ್ ನಮ್ಗೆ ಇದು ಮರ್ಯಾದೆ ಹೋಯ್ತಲ್ಲ ಈಗ.
ಒಂದ ಸಮಯ ಬರ್ಲಿ, ಕೊಡುವ.
ಹೌದು,
ಅಲ್ಲ ಅಲ್ಲ, ಆ ಸಮಯ ಬರ್ಲಿ, ಕೊಳ್ಳಿ.
ಇದನ್ನ ಇದ್ ಮಾಡಮ್ಮ, ಕಟ್ ಮಾಡಮ್ಮ, ಕಟ್ ಮಾಡು ಸಾಕು, ಮಾಡ್ದಾಯ್ತು.
ನಮ್ದು ಕೈಲಿಗೆಲ್ಲ ಸೊಟ್ಟಿ ಕೊಳ್ಳಿ, ಆಯ್ತಲ್ಲ?
ನಾವು ದುಡ್ಡು ಕೊಟ್ಟದ್ ವಿಡಿಯೋ ಮಾಡ.